ಹೆಂಗೋ ಕಳ್ತಾಯಿ ನಮ್ಮ ಜೀವನ ಓಸಿ ಸುಧಾರಿಸ್ತಲ್ಲ. ಅಯ್ಯೋ ನಿನ್ ಗಂಡ ಬಡಿ ಮಗ ಅದೆಲ್ಲ ಅಡ್ಕೊಂಡು ಕೂತಿದ್ನೋ, ಹೆಂಗೋ ಸದ್ಯಕ್ಕೆ ಬಂದೋನೆ. ಅಯ್ಯೋ ಎಷ್ಟೋ ನಿರಾಳ ಆಯ್ತು ಕಣವೆ. ನನ್ನ ಮಗ ಸತ್ಯ ಹೋಗಿ ನೆನ್ಕೊಂಡು ಒಸಿ ಬೇಜಾರು ಮಾಡ್ಕೊಂಡಿರ್ಲಿಲ್ಲ, ಹೆಂಗೋ ಬದುಕು ಬಂದೋನೆ ಬಡ್ಡಿ ಮಗ.
ಹ್ಞೂ ಕಣ್ರತೆ, ಆಲೆ ಅವ್ರು ಬಂದು ಐದು ದಿನ ಆಗೈತೆ, ಇನ್ನ ನಂಬಕಾಯ್ತಿಲ್ಲ ಅವ್ರು ಬಂದವ್ರೆ ತಿರ್ಗಿ ಅಂತ. ಅಯ್ಯೋ ಊರಲ್ಲೆಲ್ಲ ಅತ್ತೆ ಇದೇ ಸುದ್ದಿ ಆಗೋಗೈತೆ ಕಣತೆ.
ಇನ್ನೇನು ಮಾಡಕ್ಕೆ ಅಣ್ಣ ಅವ್ರಿಗೆ? ಹಾಂ ಮಾತಾಡ್ಕೊಂಡು ಕೂತ್ಕತ್ತಾರ ನಮ್ಮ ಮನೆ ಸುದ್ದಿಯ, ಮುಂಡೆರು ಮುಂಡೆಗ ಅಂದಿರು ಮಾತಾಡ್ಕೊಂಡು ಕೂತ್ಕೊಳ್ಳಿ ಬಾ. ಅದ್ರಲ್ಲೇನಂತೆ ಮಾತಾಡಿ ಬಿಡ್ತಾಯಿ, ಅವ್ರಿಗೂ ಗೊತ್ತಾಗ್ಲಿ. ಹಾಂ ನನ್ನ ಮಗ ದಿವಸ ದಿವಸ ತಿರ್ಕೊಂಡು ತಿರುಗಿ ನಮ್ಮ ನಮ್ಮ ಹತ್ರಕ್ಕೆ ಬಂದನೆ ಅಂತ ಅವ್ರಿಗೂ ಗೊತ್ತಾಗ್ಲಿಕ್ಕಂತಕ. ಸರಿ, ಎಲ್ಲಿ ಅಪ್ಪ ಮಗ ಇಬ್ರು ಕಾಕ ಕಾಣಕ್ಕಿಲ್ವಲ್ಲ?
ಅಯ್ಯೋ ಅತ್ತೆ, ಅವರು ಹೊಲ ನೋಡಿ ಯೋಸೊಂದು ವರ್ಷನೇ ಆಗೋಗಿತ್ತಲ್ಲ, ಹೊಲ್ದಾಗ ಏನೇನ್ ಬೆಳ್ದವ್ರೆ ಏನೇನ್ ಬೆಳ್ದಿಲ್ಲ ಅಂತ. ಮಾವನುವೆ ಅವ್ರುವೆ ಇಬ್ರು ಹೊಲ್ದ ಕಡೆಗೆ ಹೋದ್ರು, ಏನೇನೆಲ್ಲ ನೋಡ್ಕೊ ಬರೋಣ ಅಂತ.
ಓಹೋ ದೊರೆ ಈಗ ಹೋಗ್ಯಾನ ಅವನು, ಏನೋ ಇಲ್ಲ ಅಂತ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟಿದೀವಿ ಅಂತ ಅನ್ಕೊಂಬಿಟ್ಟವನೋ ಇವನೋ.
ಅಯ್ಯೋ ಇಲ್ಲ ಕಣ್, ಸುಮ್ಮನಿರತ್ತೆ, ಅದು ಯಾಕಂಗ ಅನ್ಕೋತೀರ ನೀವು? ಅವರು ಸುಮ್ಮನೆ ಹೊಲ್ದಾಗ ಏನೇನು ಹಾಕಿದೀವಿ, ಎತ್ತೆತ್ ಹಾಕಿದೀವಿ, ಆಮೇಲೆ ಅವಾಗ ಅವ್ರು ಸತ್ತೋದ್ರಂತ ಸುದ್ದಿ ಎಲ್ಲ ಆಯ್ತಲ್ಲ ಅತ್ತೆ, ಅವಾಗ ಅಲ್ವ ನಾವು ಅಡಿಕೆ ಗಿಡ ಹಾಕಿದ್ದು ಯಾಲೆ ಯಾವ ಪಟ್ಟಿಗೆ ಬಂದವೆ ಅಂತ ನೋಡ್ಕೊ ಬರ್ತೀನಿ ಅಂತ ಹೊಲ್ದ ಕಡೆಗೆ ಹೋಗ್ಯಾರ ಕಣತೆ.
ಓ ಸರಿ ಬಿಡು ಮಗ, ಆಯ್ತು ಆಯ್ತು. ಇದು ಫೋನ್ ಮಾಡಿದ್ರೆ ಸಿದ್ದುಂಗೆ, ಆ ನಾಳೆಗೆ ಶನಿವಾರ ಬಂದ್ಬಿಡಕ್ಕೆ ಒಳವೆ. ಶನಿವಾರ ಇದ್ದು ಏನಾನ ಕೋಳಿ ಪಳಿತಾರೇನ, ಶನಿವಾರ ಭಾನುವಾರ ಭಾನುವಾರ ಸಾಯಂಕಾಲಕ್ಕೆ ಇಲ್ಲ ಸೋಮವಾರ ಬೆಳಗ್ಗೆನ ಹೋಗಿ ಅಂತ ಬಾ ಮಗ ಅಂತ ಕರಿಬೇಕು ತಾನೆ, ಕರ್ದಿದ್ದ ಫೋನ್ ಮಾಡಿ?
ಇಲ್ಲ ಕಣ್ರತೆ, ಈಗ ಮಾಡ್ಬೇಕು ಫೋನ.
ಸರಿ ಮಾಡಿ ಮತ್ತೀಗ ಮುಂದಕ್ಕೆ ಜಲ್ದು. ಇನ್ನು ಇವ್ನು ಬಂದರೆ ನನ್ನ ಮಗು ನೋಡ್ಬೇಕು ಮಗಳು ನೋಡ್ಬೇಕು ಅಂತ ಹೊತ್ಕೊಂಡು ಕೂತ್ಕೊತ ನಮಗೆ ಮಾಡುವ ತಾಯಿ ಜಲ್ದು ಫೋನ್ ಮಾಡಿ ಸುದ್ದುಂಗೆ ಕರೀರ ಬಟ. ಇವನಿಗೆ ಹೇಳಕೋಬೇಡ ಪಾಪ, ಹುಡುಗ ದಿಗ್ಲತ್ಕೊಬಿಡ್ತದ ನಮಗೆ, ಏನು ಹೇಳಕೋಬೇಡ. ಬಾರವೇ ರಜೆ ಐತಲ್ವೇ ಅದಕ್ಕೆ ಬಾ ಅಂತ ಅಂದ್ಬಿಟ್ಟು ಕರಿ, ಓ ನೋಡೋಣ ಅದೇವನೊಂದನು.
ಸರಿ ಆಯ್ತು ಇರತ್ತೆ, ಮಾಡ್ತೀನಿ. ಒಂದ್ ನಿಮಿಷ ಕಣ್ರತೆ, ರಿಂಗ್ ಆತದ ರಿಂಗ್ ಆತದೆ.
ಎತ್ತಿನ?
ಇಲ್ಲ ಕಣ್ರಿರತೆ, ಇನ್ನವ ರಿಂಗ್ ಆಯ್ತದೆ. ಅಯ್ಯೋ ಇದು ಯಾವ್ದು ಫೋನು ಕಣತೆ, ಇದ್ರಾಗ ಓದ್ತಕ್ ಬರಕಿಲ್ಲ ಮಾಡಕ್ ಬರಕಿಲ್ಲ. ಆ ಬೇಡ ಕಳ್ಳ ಅಂದ್ರು ಇಂಥದ ತಂದ್ಕೊಟ್ಟು ನಮ್ ಸಿದ್ಧ. ಅಯ್ಯೋ ಫೋನ್ ಕೆಟ್ಟೋಗಿ ಬೇಡ ನಮ್ ಕತೆ ಕಣತೆ.
ಓಲಿ ಬಿಡತೆಗೆ ಎತ್ತಿನ?
ಇಲ್ಲ ಕಣತೆ, ಇನ್ನ ಎತ್ತಿಲ್ಲ ಎತ್ತಿಲ್ಲ.
ಹಲೋ
ಹಲೋ ಪಾಪ ಸಿದ್ಧ, ಏನ್ ಮಾಡ್ತಿದಿಲ್ಲ?
ಏನೂ ಇಲ್ಲ ಕಣವೇ, ಇಲ್ಲೇ ಕಾಲೇಜ್ ಹತ್ರ ಇದ್ದೀನಿ. ನೀನೇನ್ ಮಾಡ್ತಿದ್ದಮ್ಮ? ಅಜ್ಜಿ ತಾತ ಎಲ್ಲರೂ ಚೆನ್ನಾಗವ್ರ? ಅಕ್ಕ ಫೋನ್ ಮಾಡಿತಾ?
ಏ ಎಲ್ಲರೂ ಚೆನ್ನಾಗವ್ರೆ ಕಣವ, ಎಲ್ಲರೂ ಚೆನ್ನಾಗವ್ರೆ. ಅಕ್ಕೇನ್ ಫೋನ್ ಮಾಡಿಲ್ಲ, ನಾವೇ ಮಾಡ್ಬೇಕು. ಏನ್ ಮಾಡ್ತಿದ್ದೆ ಮಗ? ನಾಳೆಗ್ ರಜವಾ?
ನಾಳಿಕ ಯಾಕಮ್ಮ ನಾಳಿಕೆ? ಇಲ್ಲ, ಎರಡು ಕ್ಲಾಸ್ಗಳವೆ.
ಓ ಎರಡು ಕ್ಲಾಸ್ ಅವ ಅತ್ತೆ, ಎರಡು ಕ್ಲಾಸ್ ಅವಂತೆ.
ಓ ಇದ್ರಿರ್ತವೆ ಇವತ್ತು ಸಾಯಂಕಾಲಕ್ಕೆ ಬಸ್ ಹತ್ತ ಕೇಳು, ಒಂದು ಐದು ಗಂಟೆ ಆರು ಗಂಟೆ ಮೇಕೆ. ಇನ್ನೇನು ಬೆಂಗಳೂರಿಂದ ತುಮಕೂರಿಗೆ ಯಾವ ಪಟ್ಟಿದೂರೆ ಬರ್ಬೋದು, ಒಂದು ನಾಲ್ಕು ಗಂಟೆ ಹಿಂಗೆ ಬಸ್ ಹತ್ ಬಿಡ ಕೇಳು. ಈಗ ಎರಡು ಗಂಟೆ ಅಲ್ವಾ, ಇವತ್ತು ಎಷ್ಟು ತಕ ಐತೆ ಕೇಳು ಕ್ಲಾಸು.
ಪಾಪ ಇವತ್ತು ಕ್ಲಾಸ್ ಎಷ್ಟು ಗಂಟೆ ತನಕ ಐತವ?
ಅಮ್ಮ ಮೂರು ಗಂಟೆ ತಕ. ಯಾಕಮ್ಮ ಏನಾಯ್ತಮ್ಮ?
ಅಯ್ಯೋ ಏನು ಇಲ್ಲ ಕಣಪ್ಪ, ಆಲೆಯ ಮೂರ್ನಾಲ್ಕು ತಿಂಗಳಾಯ್ತಲ್ಲ ಊರಿಗೆ ಬಂದು, ಬಾ ಅಂತ ಅಷ್ಟೇ ಮಗ. ಇವತ್ತು ಸಾಯಂಕಾಲಕ್ಕೆ ಆದ್ರೆ ಬರ್ತೇನಪ್ಪ.
ಏನಮ್ಮ ಇವತ್ತು ಸಾಯಂಕಾಲಕ್ಕೆನಾ? ಯಾಕಮ್ಮ ಏನಾಯ್ತ ಹೇಳಮ್ಮ.
ಏನಿಲ್ಲ ಕಣಪ್ಪ, ಇವತ್ತು ಸಾಯಂಕಾಲಕ್ಕೆ ಆದ್ರೆ ಬಂದ್ಬಿಡು ಮಗ. ನಾಳೆ ಕ್ಲಾಸ್ ಹೋದ್ರೆ ಹೋಗ್ತವೆ, ಏನಾಗಲ್ಲ. ಆ ಇವತ್ತು ಸಾಯಂಕಾಲಕ್ಕೆ ಬಂದ್ಬಿಡವೆ. ಭಾನುವಾರ ಸಾಯಂಕಾಲಕ್ಕೆ ಹೋಗಿ ಅಂತೆ, ಸೋಮವಾರದಿಂದ ಕ್ಲಾಸ್ಗಳಿಗೆ ಹೋಗಿ ಅಂತೆ.
ಹ್ಮ್, ಸರಿ ಬಿಡಮ್ಮ ಆಯ್ತು ಬತ್ತೀನಿ. ಅದಕ್ಕೇನಿಲ್ಲ, ಅಜ್ಜಿ ತಾತ ಇಬ್ರು ಚೆನ್ನಾಗ್ ಕೊಡ್ತಾನೆ.
ಇವು ಕಣಪ್ಪ ಎಲ್ಲರೂ ಚೆನ್ನಾಗೋರೆ, ತಲೆಗೆಡ್ಸ್ಕೊಬೇಡ. ಇವನು ಹೊಸಿ ವಿಷಯ ಮಾತಾಡ್ಬೇಕಣಪ್ಪ. ಬಂದ್ಬಿಡು ಆಯ್ತಾ ಇವತ್ತು ಸಾಯಂಕಾಲಕ್ಕೆ. ಆ ಬತ್ತಿ ತಾನೆ, ಹುಷಾರಾಗಿ ಬಸ್ ಹತ್ಕೊಂಡು ಬಾರಪ್ಪ.
ಹ್ಞೂ ಸರಿ ಬಿಡಮ್ಮ ಆಯ್ತು ಬತ್ತೀನಿ. ಒಟ್ನಲ್ಲಿ ಎಲ್ಲರೂ ಚೆನ್ನಾಗಿದ್ದೀರ ತಾನೆ?
ಹ್ಞೂ ಕಣಪ್ಪ, ಎಲ್ಲರೂ ಚೆನ್ನಾಗಿವಿ, ನಮ್ಗೆ ಏನು ಆಗಿಲ್ಲ. ಆ ಏನು ಎದರ್ಗಂಡ್ಬೇಡ ನೀನು, ನಿಧಾನಕ್ಕೆ ಪರವಾಗಿಲ್ಲ. ಕ್ಲಾಸ್ ಮುಗಿಸ್ಕೊಂಡು ಎಲ್ಲವನ್ನೂ ಓದ್ಕೊಂಡು ಬರ್ಕೊಂಡು ಏನೋ ಓದವಿದ್ರೆ ಬುಕ್ಗಳ ತಕೊಂಡು ಇವತ್ತು ಸಾಯಂಕಾಲಕ್ಕೆ ಬಂದ್ಬಿಡವೆ ಆಯ್ತಾ?
ಹ್ಞೂ ಸರಿ ಬಿಡಮ್ಮ ಆಯ್ತು, ಇವತ್ತು ಸಾಯಂಕಾಲಕ್ಕೆ ಬರ್ತೀನಿ ನಾನು. ಹ್ಮ್, ಇನ್ನೇನಮ್ಮ ಊಟ ಮಾಡ್ದೆ?
ಹ್ಞೂ ಕಣಪ್ಪ, ಮಧ್ಯಾಹ್ನವೇ ತಿಂದು ಬೆಳಗ್ಗೆ ಒಂಚೂರು ಉಪ್ಪಿಟ್ಟು ಮಾಡಿದ್ದೆ, ಮಧ್ಯಾಹ್ನಕ್ಕೆ ಬೊಸ್ಸಾರು ಮುದ್ದೆ ಮಾಡಿದ್ದೆ ಕಣವ, ಊಟ ಮಾಡಿದೀವಿ. ಬಾ ಜಲ್ದು ಆಯ್ತಾ, ಒತ್ತಿಲ್ಲ ಬರಪ್ಪ.
ಹ್ಞೂ ಸರಿ ಕಣಮ್ಮ ಆಯ್ತು ಬಿಡು, ಒತ್ತಿಲ್ಲ ಬರ್ತೀನಿ. ಏನಾರ ತರ್ಬೇಕೇನಮ್ಮ?
ಅಯ್ಯೋ ಇನ್ನೇಂತಪ್ಪ, ಏನು ಬೇಡ ಬಾ ಪಾಪ, ನಿಂಗೆ ದುಡ್ಡೆಲ್ಲಿಂದ ಬಂದದ್ದು? ಏನು ಬೇಡ, ದುಡ್ಡು ಐತೆ ತಾನೆ ಬರೋಕೆ ಬಸ್ ಚಾರ್ಜು?
ಹ್ಞೂ ಕಣಮ್ಮ ಐತೆ ಐತೆ.
ಹ್ಞೂ ಸರಿ ಮಗ ಆಯ್ತು. ಆಮೇಕಿಂದ ಕ್ಲಾಸ್ ಮುಗಿದ್ಮೇಲೆ ಬಸ್ ಹತ್ತಿದ್ಮೇಕೆ ಒಂದು ಫೋನ್ ಹಾಕಪ್ಪ.
ಹ್ಞೂ ಆಯ್ತು ಕಣಮ್ಮ.
ಸರಿ ಇಕ್ಕಣ ಮತ್ತೆ.
ಹ್ಞೂ ಹ್ಞೂ ಈ ಕಮ್ಮ ಕಟ್ ಮಾಡಮ್ಮ ಕಟ್ ಮಾಡಮ್ಮ.
ನೀನೇ ಅತ್ಲಿಂದ ಕಟ್ ಮಾಡ್ಬೇಡಪ್ಪ. ಮಡ್ಗು ಮಡ್ಗು ಮಡಗ್ಬಿಡ ಆ ಕಡೆಯಿಂದ, ಈ ಕಡೆಯಿಂದ ಒತ್ತಕ್ ಬರಲ್ಲ ಮಾಡಕ್ ಬರಲ್ಲ ಅಂತ ಫೋನ ತಂದ್ಕೊಟ್ಟಿದ್ದಿ ನೀನು. ಮಡ್ಗು ಆ ಕಡೆಯಿಂದವ. ಸರಿಯಾ, ಹುಷಾರು ಆಮೇಲೆ ಹುಷಾರು.
ಹ್ಞೂ ಆಯ್ತು ಬಿಡಮ್ಮ, ಸರಿ ಸರಿ ಆಯ್ತು. ಸಾಯಂಕಾಲ ಜೊತೆಗೆಲ್ಲ ಬರ್ತೀನಿ, ಫೋನ್ ಮಾಡ್ತೀನಿ ಆಮೇಕಿಂತ ಫೋನ್ ಆಯ್ತು.
ಹ್ಞೂ ಆಯ್ತು ಆಯ್ತು.
ಯೋನಂತವ?
ಅತ್ತೆ ಬತ್ತಾನಂತೆ. ಇವತ್ತು ನಾಳೆಗೆ ಯಾವ ಎರಡು ಕ್ಲಾಸ್ಗಳಿದ್ವಂತೆ, ಹೋದ್ರು ತವೆ ಬಾಮಗಂತ ಹೇಳ್ದೆ. ಆಯ್ತು ಬಿಡಮ್ಮ, ಇವತ್ತಿನ ಕ್ಲಾಸ್ಗಳನ್ನೆಲ್ಲ ಮುಗಿಸ್ಕೊಂಡು ಸಾಯಂಕಾಲದೊಟ್ಟಿಗೆಲ್ಲ ಬಂದ್ಬಿಡ್ತೀನಿ ಅಂತ ಅಂದ ಕಣತೆ. ಬತ್ತ ನೀನೇನು ಇನ್ನೊಂದು ಆರು ಗಂಟೆ ಮೇಲೆ ಎಲ್ಲ ಇರ್ತಾನೆ ಇಲ್ಲಿ.
ಓ ಸರಿ ಬಿಡು ಮಗ, ಆಯ್ತು ತಗೆ. ಸರಿ ಆಯ್ತು. ನಿಮ್ಮ ಆವೆಲಿ ವಾಲ್ತಕೋದನ್ ಬರ್ ಬರ್ಲೇ ಇಲ್ವಲ್ಲೇ? ಒಂದ್ ಎರಡು ಕೆಜಿ ಕೋಳಿ ತರ್ಸಣ ಅಂದ್ರೆ ಮಗ ಇವಾಗ ಗೌರಿ ಹೆಂಗ್ ಮಾಡೋದು? ಒಳ್ಳೆ ಅಂದ್ರೆ ಒಂದು ಫೋನ್ ಮಾಡವ, ಇಬ್ರು ಬರ್ಲಿ ಅತ್ತಗೆ.
ಅಯ್ಯೋ ಅವ್ರ ಫೋನೇ ಎತ್ತಕ್ಕಿಲ್ಲ ಕಣತೆ. ಅದ್ ಏಳು ಸರಿ ಮಾಡಿದ್ದೀನೋ, ಮಾಡ್ ಮಾಡಿ ನಂಗೆ ತಲೆ ಕೆಟ್ಟೋಗೈತೆ. ಆ ಗೌರಿಗೆ ಬೇರೆ ಒಂದ್ ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದೀನಿ, ಫೋನ್ ಸರಿ ಮಾಡಿಸ್ಕೊಳ್ಳೆ ಮಗ, ಅವ್ರು ಡೋಳಿ ಅಂದ್ರು ಮಾಡ್ಸಿಲ್ಲ ಅಂದ್ರೆ ಅಂತ. ಆ ಮುಂಡೆದು ಫೋನ್ ಸರಿ ಮಾಡ್ಸಿಲ್ಲ. ಏ ಯಾವ ಕಡೆಗೆ ಬಡ್ಕೊಳ್ಳೋಣತೆ ನಾವಂತುವೆ. ಅವತ್ತಷ್ಟೆಲ್ಲ ಏಳು ಬಂದಿದ್ದೀನಿ, ಫೋನ್ ಸರಿ ಮಾಡಿಸ್ಬೇಕು ತಾನೆ ಇವಳು. ಆ ಏಟ್ ಕೋಪ ಬರ್ತದ ಗೊತ್ತೇನತೆ.
ಅಯ್ಯೋ ಗಂಗಮ್ಮ, ಸುಮ್ಮನಿರು ಹೋಗ್ಲಿ ಅತ್ತಗೆ, ತಲೆಗೆಡ್ಸ್ಕೊಬೇಡ ನೀನು. ಅವಳಿ ಅಂದ್ರೆ ಇನ್ನೊಂದ್ಸರಿ ಮಾಡು ನೋಡು, ಎತ್ತಿರೆ ಆ ಗೌರಿಯ ಕರ್ಕೊಂಬನ್ನಿ ಅಂತ ಅನ್ನು, ನೋಡೋಣ ಏನಂತಾರೆ.
ಹ್ಞೂ ಸರಿ ಕಣತೆ, ಒಂದ್ ನಿಮಿಷ ಇರಿ ಮಾಡ್ತೀನಿ ಒಳಿ ಅಂದ್ರಿಗೆ. ಅವ್ರ ಫೋನೇ ಎತ್ತಕ್ಕಿಲ್ಲ ಕಣತೆ. ಅಯ್ಯೋ ಅದೇ ಬೇಜಾರು, ಕೊಟ್ಟು ಮಾಡ್ತಾರೆ ಇಲ್ಲ ಫೋನ್ ಎತ್ತಕ್ಕಿಲ್ಲ. ಏನು ಅಂತ ಹೇಳೋಣತೆ.
ಅಯ್ಯೋ, ಪೊಲೀಸ್ ಕೆಲಸ ಅಲ್ವಾ, ಅವು ಇವು ತಲೆನೋವು ಇದ್ದೇ ಇರ್ತಾವ ಮಗ. ನೀನೇನು ಬೇಜಾರು ಕಣ್ಕೋಬೇಡ. ಮಾಡು ಒಂದು ಫೋನ್ ಇವಾಗ ಇವಾಗ ಮಾಡಿ ನೋಡಿ ಓನಂತಾರೆ.
ಸರಿ ಕಣತೆ, ಆಯ್ತು.
Tour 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 tour.
ಎತ್ತಿನ?
ಅಯ್ಯೋ ಇಲ್ಲ ಕಣತೆ, ಅವ್ನ ಫೋನೇ ಎತ್ತಕ್ಕಿಲ್ಲ. ಅವ್ನಿಗೆ ಏನು ಬಂದದ ಮಳ್ನಾಗ್ರೆ ಫೋನ್ ಮಾಡಿದ ಫೋನು ಅಂತ ಎತ್ತಕ್ಕಿಲ್ಲ ಕಣತೆ. ಇರತ್ತೆ ಇರತ್ತೆ, ಇನ್ನ ರಿಂಗ್ ಆತದ ನೋಡೋಣ. ಆಮೇಲೆ ನಾವು ಬೈದೆಲ್ಲ ಕೇಳಿಸ್ಕೊಂಡ್ ಗಿಳ್ಸ್ಕೊಂಡ್ಬಿಟ್ಟಾನ ಆಮೇಕೆ.
ಹ್ಞೂ ಹ್ಞೂ ಮಾತಾಡು ಮಾತಾಡು.
Tour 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 tour. Hello.
ಅತ್ತೆ ಎತ್ತಿರು ಫೋನ, ಎತ್ತಿರು ಎತ್ತಿರು. ಹಲೋ ಹಲೋ, ಅಲ್ಲಿ ಅಂದ್ರೆ ನಾನು ಗಂಗಮ್ಮ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು, ಹಾಂ ಹೇಳಿ.
ಇದು ಯಾಕಳಿ ಅಂದ್ರೆ ಅಲ್ಲ, ಆರ್ ದಿವಸದಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಒಂದ್ ಫೋನೇ ಎತ್ತಕ್ಕಿಲ್ವಲ್ಲ ನೀವು? ಇವಳು ಗಂಗ ನಮ್ ಗೌರಿ ಫೋನ ಸರಿ ಮಾಡ್ಸಿಲ್ವಾ?
ಓ ನಾನು ಹೇಳ್ತಿದ್ದೀನಿ, ಅವಳೇ ಮಾಡ್ಸ್ಕೊತಾ ಇಲ್ಲ, ನಾನೇ ಮಾಡಿದೆ.
ಸರಿ ಬಿಡಿ ಆಯ್ತು. ಏನ್ ಮಾಡ್ತಿದ್ರಲ್ಲಿ ಅಂದ್ರೆ ಏನ್ ಕೆಲ್ಸವಿದ್ದೀರಾ?
ಓ ಇಲ್ಲ ಇಲ್ಲ, ಇವತ್ತು ಕೆಲ್ಸಕ್ಕೆ ರಜೆ, ಮಂತವಿದ್ದೀನಿ.
ಓ ರಾಜ್ವಾ, ಸರಿ ಕಣಳಿ ಅಂದ್ರೆ ಗೌರಿ ಅವಳ?
ಇಲ್ಲ, ಏನೋ ಇಸ್ಕೊಬರ್ಬೇಕು ಅಂತ ಯಾರ್ದೋ ಮನ್ ಕಡೆಗೆ ಹೋದ್ಲು.
ಸರಿ ಕಣಳಿ ಅಂದ್ರೆ ಆಯ್ತು. ಇನ್ನೇನಳಿ ಅಂದ್ರೆ ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ
ಅಳಿ ಅಂದ್ರೆ ನಾಳೆಗೆ ಹೆಂಗಿದ್ರು ಶನಿವಾರ ಭಾನುವಾರ ರಜೆ ಅಲ್ವಾ ನಿಮ್ಗೆ?
ಹ್ಞೂ.
ಹಂಗಾರೆ ಒಸಿ ಇವತ್ತು ಸಾಯಂಕಾಲಕ್ಕೆ ಗೌರಿಯ ಕರ್ಕೊಂಡು ನೀವು ಬನ್ನಿ ಅಳಿ ಅಂದ್ರೆ ಇಲ್ಲಿಗೆಯ, ಇನ್ನೇನು ನಿಮ್ಮ ಅವ್ವಿಲ್ಲ ಅಂತ ಬೇರೆ ಅಂತೀರ. ಇಲ್ಲಿಗೆ ಬಂದು ಹೋಗಿ ಹೇಳಿ ಅಂದ್ರೆ ನಾಡ್ದು ಹೋಗಿರಂತೆ, ಬನ್ನಿ ಇಬ್ರುವ.
ಏ ಆಗಲ್ಲ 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 ಬಿಡಿ, ನನಗೆ ಕೆಲ್ಸಗಳು ಬೇರೆ ಭಾರಿ ಕೆಲಸ ನನಗೆ. ಸುಮ್ಮನೆ ಅಲ್ಲಿಗೆಲ್ಲ ಬಂದು ಸುಮ್ಮನೆ ಕೂತ್ಕೊಳಕತ್ತಿಲ್ಲ, ಎರಡು ದಿನ ಎರಡು ಮೂರು ಗಟ್ಲೆ ಎರಡು ಮೂರು ದಿನ ಗಟ್ಲೆ ಬೇಡ ಸುಮ್ಕಿರಿ. ಬೇಕಾದ್ರೆ ಗೌರಿಯ ಬೇಕಾದ್ರೆ ಕರ್ಕೊಂಡ್ ಬಿಟ್ಬಿಡ್ತೀನಿ.
ಇದು ಯಾಕಲೆ ಅಂದ್ರೆ ಹಿಂಗಂತೀರಾ? ಇನ್ನೇನ್ ಕೆಲ್ಸ ಇರಲ್ಲ ಏನಿಲ್ಲ, ಬಂದೋಗಿ ಬನ್ನಿ ಅಳಿ ಅಂದ್ರೆ ಇಬ್ರುವ. ಇನ್ನೇನ್ ಗೌರಿ ಒಬ್ಳುನೇ ಏನು ಅಂತ ಕರ್ಕೊಬತ್ತೀರಾ, ಬನ್ನಿ ಅಳಿ ಅಂದ್ರೆ ಒಂದಿನ ಇದ್ಬಿಟ್ಟು ಹೋಗಿರಂತೆ.
ಏ ಅದೇ ನಿಮ್ಗೆ ಹೇಳೋದು ಅರ್ಥ ಆಗಿಲ್ವೇ? ಏ ಆಗಲ್ಲ ಸುಮ್ಮನಿರಿ. ನೀವು ಸುಮ್ಮನೆ ಹೇಳ್ತೀರಾ, ನಮ್ಮಂತವು ಏನು ಬದುಕು ಬಾಳು ಹೊಸಿ ಬಿದ್ದದ. ಇನ್ನ ಟೊಮೆಟೊ ಸಸಿ ಬೇರೆ ತಂದಿದ್ದೀನಿ, ಇಲ್ಲಿ ಓಡೋಡ್ಸಿದ್ದೀನಿ, ಅವ್ನು ಬೇರೆ ಗಿಡ ಹಾಕ್ಬೇಕು ಆಳಿಕ್ಸ್ಕೊಂಡು ಮಂತವ ಏನು ಹೊಸಿ ಕೆಲಸ ಬಿದ್ದಾವು ಅಲ್ತವ ಮಂತವ ಏನೋ ಕೆಲ್ಸಕ್ಕೆ ಹೋಗೋದು ಒಂದೇ ಕೆಲಸ ಅಲ್ಲ ಅದೇ, ನಮಗೂ ಭಾರಿ ಕೆಲಸ ಇರ್ತವೆ. ಬೇಕಾದ್ರೆ ಗೌರಿಯ ಬೇಕಾದ್ರೆ ಇವತ್ತೇ ತಗೊಂಬಂದು ಬಿಡ್ತೀನಿ ಬುಡಿ ಅಂದ್ರೆ.
ಹ್ಮ್ ಸರಿ ಬಿಡಿ ಆಯ್ತು. ಇನ್ನೇನತ್ತಾಗ ಆಯ್ತು, ಇವತ್ತೇ ಕರ್ಕೊ ಬನ್ನಿ ಗೌರಿ ಹಂಗಾರೆ, ನೋಡೋಣ ಬನ್ನಿ.
ಸರಿ ಆಯ್ತು ಬಿಡಿ, ಇವತ್ತು ಸಾಯಂಕಾಲದೊಟ್ಟಿಗೆ ಕರ್ಕೊಬರ್ತೀನಿ ನೋಡ.
ಹ್ಮ್ ಸರಿ ಕಣಳಿ ಅಂದ್ರೆ ಆಯ್ತು.
ಹ್ಞೂ ಮಾಡ್ತೀನಿ ಮಾಡ್ತೀನಿ.
ಗಂಗೆ ಏನಂದ ನೀನು ಅಳಿಯ?
ಅಯ್ಯೋ ಸುಮ್ಕಿರತ್ತೆ, ಅವ್ನ್ ಬಾಯಿಗೆ ಮಣ್ಣಾಕ ಅವ್ನ್ಗೆ ಏನ್ ಬಂದದು ಆ ಹೊತ್ತಿಲೆ ಹೋಗೋದು. ಅಲ್ಲ ಕಣ್ರತೆ, ಹೆಂಗ್ ಮಾತಾಡ್ತಂಗ್ ಗೊತ್ತವಳೆ. ಹಾ ಹೇಳಿ, ಆ ಇಕ್ಕಿ ಆ ಮಡ್ಗೆ ಅನ್ಕೊಂಡು. ಅಲ್ಲ ಕಣ್ರತೆ, ಏನ್ ಹಿಂಗಾಡ್ತಾನಲ್ಲ ಅವನು? ಏನ್ ಮದ್ವೆ ಆಗಕ್ಕ ಮುಂಚೆಗೆ ಒಂದ್ ತರವಾಗಿದ್ದೆ. ನಮ್ಮ ಮಗ ಹುಡುಗಿ ಮದುವೆ ಮಾಡ್ಕೊಟ್ಟು ಒಂದು ವರ್ಷಕ್ಕೆಲ್ಲ ಯಾಕೆ ಹಿಂಗಾಡ್ತಾವ್ ನೀನು? ಅಲ್ಲ ಕಣತೆ, ನಂಗೆ ಯಾಕೋ ಇವನ್ ಮ್ಯಾಲೆ ಭಾರಿ ಅನುಮಾನ ಕಣತೆ. ಒಂದ್ ಫೋನ್ ಎತ್ತಕ್ಕಿಲ್ಲ, ಗೌರಿ ಫೋನ್ ಸರಿ ಮಾಡ್ಸಿಲ್ಲ. ಅಲ್ಲ ಕಣತೆ, ಏನ್ ಬುದ್ಧಿ ಕಲ್ತಾವ್ ನೀನು? ನಂಗೆ ಯಾಕೋ ಭಾರಿ ಭಯ ಆಯ್ತೈತ್ ಕಣ್ರತೆ. ಇವನು ನಮ್ ಗೌರಿಯ ಚೆನ್ನಾಗಿ ನೋಡ್ಕೊಂಡಾನ. ಅಯ್ಯೋ ಹೋಗ್ರತೆ, ಏನ್ ನಮ್ ಗೌರಿ ತಕೊಂಡೋಗಿ ಇಂಥ ಮುಂಡೆ ಮಗುನ್ ಕಟ್ಟಿದ್ದಾಯ್ತು.
ಇದೆಲ್ಲ ಇರ್ಲಿ ಕಣವೆ, ನನ್ನ ಮಗ ಹಂಗೆ ಅಂತ ಗೋ ಯಾವ ಆವಾಗಲೇ ಗೊತ್ತಾಗ್ಲಿವೆ. ಆ ಇವಾಗ ಇವನಂದೆ ಬತ್ತ ಕರ್ಕ ಬತ್ತನ ಇಲ್ವಂತೆ?
ಅವನು ಅವನಿಗೆ ಭಾರಿ ಕೆಲ್ಸ ಐತಂತೆ ಊರಲ್ಲಿ, ಅವನ್ ಬರಕ್ ಹಾಕಿಲ್ವಂತೆ. ಗೌರಿ ಬೇಕಾರೆ ಕರ್ಕೊಂಬಂದ್ಬಿಟ್ಟು ಹೋಯ್ತಾನಂತೆ.
ಒಟ್ನಲ್ಲಿ ಬತ್ತನಂತಾನೆ, ಅವಾಗ ಬಿಡ್ಸವ್ ಬಿಡು ಅವ್ನಿಗೆ. ದಯ್ಯವ ಸರಿ ಗಿಳಿಸ್ತೀನಿ ಅವ್ನಿಗೆ. ಅಲ್ಲಿ ಓಪನ್ ನನ್ನ ಮಗಂಗೆ ಯಾಕೆ ಹಿಂಗೆ ಆಡ್ತಾನಂತ ಒಳ್ಳೆ? ಅಲ್ಲ, ನಮ್ಮನ್ ಕಂಡ್ರೆ ಉರ್ಕನ್ ಸಾಯ್ತಾನಲ್ಲ ಹಂಗೆಯಾ? ಬರ್ಲಿ ಬರ್ಲಿ ಬರ್ಲಿ, ಬತ್ತಂತಾನೆ ಇವತ್ತು ಸಾಯಂಕಾಲದೊಟ್ಟಿಗೆ ಮಾಡ್ತೀನಿ ಅವ್ನಿಗೆ. ಹಾಂ, ಏನೋ ರೊಟ್ಟಿ ಡಬ್ಬೆ ತಗೊಂಡು ಬಾರೆ ಅರ್ಧ ಕಳ್ಸುತ್ತವ್ನಿಗೆ. ನಮ್ಮ ಹುಡುಗಿ ಅದು ಏನು ಅನ್ಕೊಂಡವನೋ ಏನೋ, ಒಂದು ಫೋನ್ ಎತ್ತಕ್ಕಿಲ್ಲ, ಒಂದು ಫೋನ್ ಮಾಡಕ್ಕಿಲ್ಲ, ಆ ಹುಡುಗಿ ಫೋನು ಸರಿ ಮಾಡ್ಸಕ್ಕಿಲ್ಲ. ಏನು ಕತೆ ಇವ್ರದ್ದು? ಬರ್ಲಿರ ಒಟ್ಟ ಹೊಸಿ ಕೇಳ್ಬೇಕು.
ಅಯ್ಯೋ ಸುಮ್ಕಿರತ್ತೆ, ಬೇಡ, ಅದೇ ಹಾಕ್ಬೇಕು. ಅಲ್ಲ ನಾವೇನೋ ಬೈದ್ಬಿಡ್ತೀವಿ, ಆಮೇಲೆ ಊರ್ಗೋದ್ಮೇಲೆ ನಮ್ಮ ಹುಡುಗಿ ಕಷ್ಟ ಕೊಡ್ತಾನ ಆಮೇಕೆ. ಅದೆಲ್ಲ ಯಾಕೆ ಬೇಕಾದ್ರೆ ಹಂಗೆ ಸಮಾಧಾನವಾಗಿ ಹೇಳಿ ಕಳ್ಸೋಣ. ಅದೇನು ಎತ್ತ ಅಂತ ಗೌರಿ ಕೇಳಿ ಗೊತ್ತಾಯ್ತದೆ. ಆ ಮುಂಡೆದು ಬಾಯೇ ಬಿಡಕ್ಕಿಲ್ಲ.
ಹ್ಞೂ, ಅವಳಿಗೆ ಮಕ್ಕಳು ಮೊದಲು. ಯೋನೇ ಇದ್ರು ಏಳ್ಕಳ್ಳೆ ಮಗ ಅಂದ್ರೆ ಎಲ್ಲ ಒಳೊಳಗೆ ಬಚ್ಚಿಕತ್ತಾಳೆ. ಬರ್ಲಿ, ಅವಳುವ ಮಾಡ್ತೀನಿ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.